ಧಿಕ್ಕಾರ, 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 ಧಿಕ್ಕಾರ.
ಅರೆಬೊಮ್ಮನಹಳ್ಳಿ ಪ್ರಭಾರ ಪಿಡಿಓ ರವೀಂದ್ರ ನೇತೃತ್ವದಲ್ಲಿ ಅಕ್ರಮ ಮಣ್ಣು ದಂಧೆ ಕೈಕಟ್ಟಿ ಕುಳಿತ ಪಂಚಾಯತ್ ರಾಜ್ ಇಲಾಖೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಅರೆಬೊಮ್ಮನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ದಾಸನಪುರ ಗ್ರಾಮ ಠಾಣಾ ಜಾಗದಲ್ಲಿ ಅಕ್ರಮವಾಗಿ ಮಣ್ಣು ಲೂಟಿ ದಂಧೆ ನಡೆಯುತ್ತಿದ್ದು, ಈ ಮಣ್ಣು ದಂಧೆಗೆ ಪ್ರಭಾವಿಗಳ ಜೊತೆ ಪ್ರಭಾರ ಪಿಡಿಓ ರವೀಂದ್ರ ಶಾಮೀಲಾಗಿರುವ ಆರೋಪ ಕೇಳಿಬಂದಿದೆ. ಮಣ್ಣು ಲೂಟಿ ಮಾಡಿ ದೊಡ್ಡಬಳ್ಳಾಪುರದಿಂದ ಸರ್ಕಾರದ ನಿಯಮಾವಳಿಯನ್ನು ಮೀರಿ ಪಿಡಿಓ ರವೀಂದ್ರನನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತ್ ಸಿಇಒ ಅರೆಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಗೆ ಅಕ್ರಮವಾಗಿ ನಿಯೋಜನೆ ಮಾಡಿ ಮಣ್ಣು ಲೂಟಿಗೆ ಸಾಥ್ ಕೊಟ್ಟಿದ್ದಾರೆ ಎನ್ನುವ ಆರೋಪ ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿದೆ. ಅರೆಬೊಮ್ಮನಹಳ್ಳಿ ಗ್ರಾಮದ ದಾಸನಪುರ ಗ್ರಾಮ ಠಾಣಾ ಜಾಗದಲ್ಲಿ ಯಾವ ಇಲಾಖೆಯ ಅನುಮತಿಯನ್ನು ಪಡೆಯದೆ ಅಕ್ರಮವಾಗಿ ಒಂದು ವಾರದಿಂದ ಮಣ್ಣು ಲೂಟಿ ನಡೆಯುತ್ತಿದ್ದರೂ ಸಹ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳದ ಹಿನ್ನೆಲೆ ದಾಸನಪುರ ಗ್ರಾಮಸ್ಥರು ಗ್ರಾಮ ಪಂಚಾಯತ್ ಪಿಡಿಒ ರವೀಂದ್ರ ವಿರುದ್ಧ ಪ್ರತಿಭಟನೆ ನಡೆಸಿ ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಕ್ರಮ ಕೈಗೊಂಡು ಪಿಡಿಒ ರವೀಂದ್ರ ಅಕ್ರಮ ನಿಯೋಜನೆ ರದ್ದುಪಡಿಸುತ್ತಾರಾ ಕಾದು ನೋಡಬೇಕಿದೆ.
ನಮ್ಮ ತಾತನ ಕಾಲದಿಂದ ನಮಗೆ 1961ರಲ್ಲಿ ನಮಗೆ ರಿಜಿಸ್ಟರ್ ಆಗಿದೆ, ಪೇಪರ್ ಇದೆ, ಡಾಕ್ಯುಮೆಂಟ್ ಇದೆ. ಡಾಕ್ಯುಮೆಂಟ್ ಇದೆ. ಕಾನೇಶ್ ಮರ ಅಂತ ಅಂದ್ಬಿಟ್ಟು 13ನೇ ನಂಬರ್ನಲ್ಲಿ ನಮಗೆ ಭೂಮಿ ಕೊಟ್ಟಿದ್ದಾರೆ. ಅದನ್ನು ನಮ್ಮ 2025ರಲ್ಲಿ ನನ್ನ ಭಾಗ ಕೊಟ್ಟು, ನಮ್ಮ ಅಪ್ಪನಿಂದ ಬಂದು ನಮ್ಮ ಭಾಗ ಕೊಟ್ಟಿದ್ದಾರೆ. ಅದಾಗ ಇವಾಗ ಪತ್ರದಲ್ಲಿ ಮಾಡಿಸ್ಕೊಂಡು ಹೋಗೋಷ್ಟೊತ್ತಿಗೆ, ನಾವು ಅರ್ಜಿ ಕೊಡೋಷ್ಟೊತ್ತಿಗೆ ಇವ್ರು ಬಂದಿದ್ದು ಕಾಮಗಾರಿ ನಡೆಸಿ ನಮ್ಮ ಇದರಲ್ಲಿ ಭೂಮಿನೆಲ್ಲ ಮಣ್ಣೆಲ್ಲ ಮಾರ್ಕೊಂಡಿದ್ದಾರೆ. ಈ PDO ಏನು ಹೇಳಿದ್ರು ಕೇಳ್ತಾ ಇಲ್ಲ. ನಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಬುಕ್ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮನ್ನು ದಬ್ಬಾಳಿಕೆ ಮಾಡಿ ಎದುರಿಸಿದ್ದಾರೆ. ನಾವು ನ್ಯಾಯ ಕೊಟ್ಟಿದ್ದೀವಿ, ಇವಾಗ ಅದು ಅರ್ಜಿ ಕೊಟ್ಟಿದ್ದೀವಿ, ಎಲ್ಲರಿಗೂ ಅರ್ಜಿ ಕೊಟ್ಕೊಂಡ್ ಬಂದಿದ್ದೀವಿ, COಗೆ ಅರ್ಜಿ ಕೊಟ್ಕೊಂಡ್ ಬಂದಿದ್ದೀವಿ, ಎಲ್ಲ.
ನಮ್ಮ ಜಾಗ ನಮ್ಮ ಮಾವನ ಸತ್ತು ನಮಗೆ ಬಂದಿರಲಿಲ್ಲ, ನಮ್ಮ ಮಾವರಿಗೆ ಬಂದಿತ್ತು. ನಮ್ಮ ಮಾವರಿಗೆ ಇವಾಗ ಇಲ್ಲಿ ಹುಡಿಕೊಂಬರುವಾಗೆ ಅವರಿಗೆ ಈಗ ಸಿಕ್ಕಿದ ದಾಖಲೆ ಇವಾಗ ಮಾಡಿಸ್ಕೊಳಕ್ ಬಂದವ್ರೆ. ಅದ್ರನ್ನ ನಮ್ಮ ಮಾವರಿಗೆ ಮಾಡ್ಕೊಡ್ಬೇಕು. ನಾವೆಲ್ಲ ಅಂತಂದಿರ 5 ಜನ ಇದ್ದೀವಿ, 5 ಜನ.
ಹೇಳ್ದಂಗೆ ಮಾಲೀಕರವರು, ಭೂಮಿ ಮಾಲೀಕರವರು ಪುರಾತನ ಕಾಲದಿಂದ ಜೀವನ ಮಾಡಿದಾರೆ ಇಲ್ಲಿ. ಅವರೇನು ಕೆಲವೊಂದು ಇದರಲ್ಲಿ ವಿಚಾರದಲ್ಲಿ ಇವ್ರು ಹೋಗಿ ಏನು ಮಾಡಿದ್ದಾರೆ ಅಂತಂದರೆ ಊರು ಬಿಟ್ಟು ಹೋಗಿದ್ದಾರೆ. ಅಲ್ಲಿ ಪ್ಲೇಗ್ ಬಂತಲ್ಲ ಸರ್ ಹಿಂದೆ, ನೀವು ಕಂಡಂಗೆ ಇನ್ನೊಂದು 150 200 ವರ್ಷನೇ ನೀವು ಬಂದಿರ್ಬೇಕು. ನಾವು ನೀವೆಲ್ಲ ಇನ್ನೇನು ಹುಟ್ಟೇ ಇರಲೇ ಬಿಡಿ, ಬೇರೆ ವಿಚಾರ. ಅವಾಗೇನು ಊರು ಖಾಲಿ ಮಾಡಿರ್ತಾರೆ. ಅದರಲ್ಲಿರ್ತಕ್ಕಂಥ ಪಳೆಯುಳಿಕೆಗಳು ನೋಡಿದ್ವಿ, ರಾಯಿ ಕಲ್ಲು ಮತ್ತೊಂದು ಮುಗ್ದಂದಲ್ಲಿ ಇಲ್ಲೇ ಬಿದ್ದಿರ್ತವೆ. ಊರು ಗ್ರಾಮ ಇಲ್ಲ ಅಂತ ಹೇಳಕ್ಕೆ PDO ಇಲ್ಲಿ ಹುಡ್ತಾರೆ ಅವರು. PDOದು ತುಂಬ ದಬ್ಬಾಳಿಕೆ ಆಗಿದೆ. ಆಯಪ್ಪ ಎಲ್ಲೋದ್ರೂ ಅಷ್ಟೇನೆ, ಬರೀ ಭೂಮಿ ಲೆವೆಲ್ ಮಾಡ್ಕೊಳೋದು, ಭೂಮಿ ಮಣ್ಣು ಮಾರ್ಕೊಳೋದು, ತಿನ್ನೋದು, ಪಂಚಾಯತಿ ಬಿಡ್ತಾರೋ ನನಗಂತೂ ಗೊತ್ತಿಲ್ಲ. ನಿನ್ನೆ ನಾವು DC ಸಾಹೇಬ್ರ ತಾವ ಮಾತಾಡಿದ್ದೀವಿ, EO ತಾವ ಮಾತಾಡಿದ್ವಿ, ನಾವು ಸಂಬಂಧಪಟ್ಟ CO ತಾವ ಮಾತಾಡಿದ್ದೀವಿ. ನಮ್ಮ ಮೊನ್ನೆ ದೊಡ್ಡ ನಾವು ಇದು ದೇವನಹಳ್ಳಿಗೆ ಹೋದಾಗ ಎಲ್ಲ ವಿಚಾರ ತಗೊಂಬಂದಿದ್ದು ನಾವು. ತಂದರೂ ಸಹ ಯಪ್ಪ ದಬ್ಬಾಳಿಕೆಯಿಂದ ರೈತರನ್ನೆಲ್ಲ ಹಿಂಗೆ ಮೋಸ ಮಾಡ್ಕೊಂಬಂದ್ರೆ ಇದು ಗ್ರಾಮನೇ ಇಲ್ಲ ಅಂತಂದಾಗ ನೀನು.